ಅನಂತ್ ಕುಮಾರ್ ಹೆಗಡೆ ಅವರು ಪದೇ ಪದೇ ನಿಮ್ಮ ಮೇಲೆ ಆ,
ಹಾ,
ಏಕ ಏಕವಚನದಲ್ಲೂ ಕೂಡ ಮಾತಾಡ್ತಾರೆ.
ನಿಮ್ಮನ್ನೇ ಟಾರ್ಗೆಟ್ ಮಾಡಿ ಬೈತಾರೆ, ನಿಮ್ಮನ್ನೇ ಏಕವಚನದಲ್ಲಿ ಮಾತಾಡ್ತಾರೆ.
ಈಗ
ಹಾ.
ರಾಜ್ಯದ ಅಭಿವೃದ್ಧಿನ ಮಾಡೋರು, ಕ್ಷೇತ್ರದ ಅಭಿವೃದ್ಧಿಯವರು ಯಾರು ಮಾತಾಡಲ್ಲ. ಹಿಂಗೆ ಭಾವನಾತ್ಮಕ ವಿಚಾರಗಳನ್ನು ಮಾತಾಡೋರು ಯಾರಪ್ಪ ಅಂತಂದ್ರೆ ಜನವಿರೋಧಿಯಾಗಿರ್ತಕ್ಕಂಥವ್ರು ಮಾತಾಡೋದು ಅಷ್ಟೇ. ಈಗ ನನ್ನ ಮೇಲೆ ಏನಂತ ಮಾತಾಡ್ತಾರೆ? ಹಾಂ, ಏನಂತ ಮಾತಾಡ್ತಾರಪ್ಪ? ಅವನಿಗೆ ಸಂಸ್ಕೃತಿ ಇಲ್ಲ ಅಲ್ವಾ? ಸಂಸ್ಕೃತಿ ಇಲ್ಲದವ್ರ ಜೊತೆ ಏನು ಮಾತಾಡ್ತೀಯಪ್ಪ?
ನಿಮ್ಮನ್ನೇ ಯಾಕೆ ಟಾರ್ಗೆಟ್ ಮಾಡ್ತಾ ಇದಾರೆ ಸರ್?
ಆ
ಕಾಂಗ್ರೆಸ್ನಲ್ಲಿ ಬೇರೆ ಬೇರೆ ನಾಯಕರಿದ್ರು ಸಹಿತ ಪದೇ ಪದೇ ನಿಮ್ಮನ್ನೇ ಯಾಕೆ ಟಾರ್ಗೆಟ್ ಮಾಡ್ತಾ ಇದ್ದಾರೆ? ಬೇರೆ ಯಾರನ್ನೂ ಟಾರ್ಗೆಟ್
ಈಗ ನನ್ ಮಾಡಿದ್ರೆ ತಾನೇ ಹಿಂದುತ್ವ ಇದಾಗೋದು. ಅವರು ಹಿಂದುತ್ವವಾದಿಗಳು, ಜೊತೆಗೆ ಮನುವಾದಿಗಳು.
ನಿಮ್ಮನ್ನೇನು ಹಿಂದೂ
ಮನುವಾದಿ ಅನಂತಕುಮಾರ್ ಹೆಗ್ಡೆ ಎಲ್ಲೋಗಿದ್ರು ಇಷ್ಟು ತಿಂಗಳು? ಒಂದು ಎರಡು ಮೂರು ತಿಂಗಳಿಂದ ಆಕ್ಟಿವ್ ಆಗಿದ್ದಾರೆ. ಅದಕ್ಕೆ ಮೊದಲು ಎಲ್ಲಿ ಹೋಗಿದ್ರು?
ಸರ್ ನಿಮ್ಮನ್ನ ಅದೇ ಕೇಳಿವೆ ಸರ್.
ಹಾಂ, ಕೇಳಿದ್ರೇನ್ರಿ ನೀವು?
ಅದು ಅದೇ ಇಷ್ಟು ದಿನ ಹುಷಾರಿರ್ಲಿಲ್ಲ, ನಮ್ಗೆ ಬೇರೆ ಬೇರೆ ಕಾರಣ ಅಂತ ಹೇಳ್ತಿದ್ರು ಹಾಗೆ.
ಮತ್ತೆ ಏನು ಹೇಳಿದ್ರು? ಹುಷಾರಿರ್ಲಿಲ್ವಾ? ಹಾಂ, ಮತ್ತೆ ಎಂ ಪಿ ರಾಜೀನಾಮೆ ಕೊಟ್ಬಿಡ್ಬೇಕಾಯ್ತು ಎಂ ಪಿಗೆ.
ಹುಷಾರಿರ್ಲಿಲ್ಲ, ಬಟ್ ನಾನು ಎಲ್ಲ ಪ್ರತಿಯೊಂದು ಸಭೆಗಳಿಗೆಲ್ಲ ಬೇ- ಭಾಗಿಯಾಗ್ತಾ ಇದ್ದೆ ಅಂತ ಹೇಳ್ತಾರೆ.
ಅನಂತ್ ಕುಮಾರ್ ಹೆಗಡೆ ಅವರು ಆಕ್ಟಿವ್ ಆಗಿದ್ದೇ ನಿಮ್ಗೋಸ್ಕರ ಅನ್ಸುತ್ತೆ. ಯಾಕಂದ್ರೆ ಅವರು ಬರೇ ಬರೇ ಕಾಂಗ್ರೆಸ್ ವಿರುದ್ಧಕ್ಕಿಂತ
ಓ, ಅವರು ಲೋಕಸಭಾ ಸದಸ್ಯರಾಗಿ ಆಕ್ಟಿವ್ ಆಗಿಲ್ಲ.
ನಾಲ್ಕು ವರ್ಷ ನಾಲ್ಕು ವರ್ಷ ಸರ್, ನಾಲ್ಕು ವರ್ಷದ ಎಂಟು ತಿಂಗಳ ಹೊರಗೆ ಬಂದಿರ್ಲಿಲ್ಲ ಸರ್ ಅವ್ರು, ಈಗ ಬಂದಿದ್ದಾರೆ ಸರ್.
ಏ ತಾಳ್ರಿ, ಲೋಕಸಭಾ ಸದಸ್ಯರಾಗಿ ಆಕ್ಟಿವ್ ಆಗಿಲ್ಲ ಅವರು,
ಹೌದು, ನಿಮ್ಗೋಸ್ಕರ.
ಸರ್ ಸರ್ ಎರಡು ತಿಂಗಳಿದ್ದಾಗ ಬಂದ್ ಸರ್, ನಿಮ್ಗೆ ಸಲುವಾಗಿ ಬಂದಿದ್ದಾರೆ.
ನನಗೋಸ್ಕರ ಆಕ್ಟಿವ್ ಆಗಿದಾರ. ಸಂತೋಷ.
ಸಿದ್ದರಾಮಯ್ಯರನ್ನ ಹಿಂದುತ್ವ ವಿರೋಧಿ ಅಂತ ಬಿಂಬಿಸಕೊಂಡು
ಸಿ, ನೀವು ಅಂಥವ್ರನ್ನ ಆಯ್ಕೆ ಮಾಡಿದ್ದೀರಲ್ಲ,
ನಾವಲ್ಲ ಸರ್, ನಾವು
ನೀವು ಆಯ್ಕೆ ಮಾಡಿದಿರಲ್ರಿ.
ಸರ್, ನಾವ್ ಯಾವ ಪಕ್ಷನೂ ಇಲ್ಲ ಸರ್.
ಜನರು ಕೆಲಸ ಮಾಡದೇ ಇದ್ದವ್ರನ್ನ, ಆಕ್ಟಿವ್ ಆಗಿಲ್ಲದವ್ರನ್ನ ಆಯ್ಕೆ ಮಾಡಿದ್ದೀರಲ್ಲ.
Sir sir sir.